ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಮಳೆಹಾನಿ ಪ್ರದೇಶಗಳಿಗೆ ಭೇಟಿ ನೀಡಿ ಪರಿಶೀಲಿಸಿದ ಶಾಸಕ ಎಎಸ್ ಪೊನ್ನಣ್ಣ ಎಮ್ಮೆಮಾಡು ಪಂಚಾಯತ್ನಲ್ಲಿ ಸಭೆ ನಡೆಸಿದರು. ಈ ವೇಳೆ ತುರ್ತು ಸಂದರ್ಭಗಳಲ್ಲಿ ಕರೆ ಮಾಡಿದಾಗ ಅಧಿಕಾರಿಗಳು ಕರೆ ಸ್ವೀಕರಿಸೋದಿಲ್ಲ ಎಂದು ನಾಗರಿಕರು ಅಳಲು ತೋಡಿಕೊಂಡಿದ್ದು, ಅಸಮಾಧಾನಗೊಂಡ ಶಾಸಕರು ಸಾರ್ವಜನಿಕರಿಗೆ ಸ್ಪಂದಿಸುವ ಗುಣವನ್ನು ರೂಢಿಸಿಕೊಳ್ಳಿ ಎಂದು ಅಧಿಕಾರಿಗಳಿಗೆ ಸೂಚಿಸಿದರು. ಗಾಳಿ ಮಳೆಯಿಂದಾಗಿ ಗ್ರಾಮೀಣ ಪ್ರದೇಶಗಳಲ್ಲಿ ರಸ್ತೆ, ವಿದ್ಯುತ್, ನೀರಿನ ಸಮಸ್ಯೆ ಉಂಟಾಗುತ್ತದೆ. ಅಂತಹ ಸಂದರ್ಭದಲ್ಲಿ ಸಂಬಂಧಪಟ್ಟ ಅಧಿಕಾರಿ ಅಥವಾ ಸಿಬ್ಬಂದಿಗೆ ಸಾರ್ವಜನಿಕರು ಕರೆ ಮಾಡ್ತಾರೆ. ಜವಾಬ್ದಾರಿಯುತ ಸ್ಥಾನದಲ್ಲಿರುವವರಿಗೆ ಕರೆ ಸ್ವೀಕರಿಸುವ ಸೌಜನ್ಯವಿಲ್ಲದಿದ್ದರೆ ಹೇಗೆ ಎಂದು ತರಾಟೆಗೆ ತೆಗೆದುಕೊಂಡರು. ಜಿಲ್ಲೆಯಲ್ಲಿ ಎರಡು ಸಾವಿರದ ಮುನ್ನೂರ ಹದಿನೆಂಟು ವಿದ್ಯುತ್ ಕಂಬಗಳು ಮುರಿದು ಬಿದ್ದಿದ್ದು, ಇವುಗಳನ್ನು ತ್ವರಿತವಾಗಿ ಸರಿಪಡಿಸಲು ಇಲಾಖೆಗೆ ಸೂಚನೆ ನೀಡಿರುವುದಾಗಿ ಪೊನ್ನಣ್ಣ ತಿಳಿಸಿದರು. ಮಳೆಯಿಂದ ಹಾನಿಗೊಂಡ ರಸ್ತೆಗಳ ಬಗ್ಗೆ ಮಾಹಿತಿ ಪಡೆದುಕೊಂಡಿದ್ದು, ದುರಸ್ತಿಗೆ ಕ್ರಮ ಕೈಗೊಳ್ಳುವುದಾಗಿ ತಿಳಿಸಿದರು.
ಮತ್ತು ತಾತ್ಕಾಲಿಕ ಪರಿಹಾರ ಬರ್ತದೆ ಎಲ್ಲ ಸಮಸ್ಯೆ. ತಾತ್ಕಾಲಿಕವಾಗಿ ಈಗಾಗಲೇ ವಿದ್ಯುತ್ ಶಕ್ತಿಯನ್ನು ಪುನರಾರಂಭ ಮಾಡಿದ್ದೇವೆ. ವಿರಾಜಪೇಟೆಯಲ್ಲಿ ಸ್ವಲ್ಪ ಸಣ್ಣ ಸಮಸ್ಯೆ ಆಗಿದೆ, ಈಗ ತಕ್ಷಣ ಬರ್ತದೆ ಅಂತ ಹೇಳುವಂಥ ಆಶ್ವಾಸನೆಯನ್ನು ಇಂಜಿನಿಯರ್ ಕೊಟ್ಟಿದ್ದಾರೆ. ಶಾಶ್ವತವಾದಂಥ ಪರಿಹಾರ ಇಂಥ ಒಂದು ಮಧ್ಯಂತರ ಪರಿಹಾರ ಕೂಡ ಏನು ಸಲಹೆಯನ್ನು ಕೊಟ್ಟಿದ್ದೀರಾ, ಹೊಸ ಒಂದು ಟ್ರಾನ್ಸ್ಫಾರ್ಮರ್ನ ತರೋದಕ್ಕೆ ಅದು ಈಗಾಗಲೇ ಆ ಕಾರ್ಯಯೋಜನೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಹತ್ರ ಇದೆ.
ಅವರೇ
ನಾನೀಗ ಅವ್ರು ಸಿಗ್ತಾ ಇಲ್ಲ ದೂರವಾಣಿನಲ್ಲಿ, ಸಿಗ್ನಲ್ ಸಿಕ್ಕಿದ ತಕ್ಷಣ ಅವ್ರಿಗೆ ಮಾತಾಡಿ ಅದನ್ನು ಕ್ಲಿಯರ್ ಮಾಡ್ತೀನಿ. ಅದಾದರೆ ನಿಮಗೆ ಸ್ವಲ್ಪ ಮಟ್ಟಕ್ಕೆ ಪರಿಹಾರ ಕೂಡ ಆಗ್ತದೆ. ಮತ್ತು ಶಾಶ್ವತ ಪರಿಹಾರಕ್ಕೆ ಈಗಾಗಲೇ ನಾವು ತಗೊಂಡಿರುವಂಥ ಹಲವು ಕ್ರಮ ಇದೆ. ಅದು ಇಡೀ ಜಿಲ್ಲೆಗೆ ಮತ್ತು ವಿರಾಜಪೇಟೆ ಕ್ಷೇತ್ರಕ್ಕೆ ಒಳಗೊಂಡಂತೆ ಅದು ಆದಷ್ಟು ನಡೀತಾ ಇದೆ. ಅದು ಸ್ವಲ್ಪ ಸಮಯ ಬೇಕಾಗ್ತದೆ, ಅದನ್ನು ಕೂಡ ಮಾಡ್ತೀವಿ. ಮುಖ್ಯವಾಗಿ ಇವತ್ತಿನ ಮಳೆ ಹಾನಿ ಪರಿಸ್ಥಿತಿಯಲ್ಲಿ ಏನಿದೆ ಅಂತಂದರೆ, ಸ್ಥಳೀಯ ಅಧಿಕಾರಿಗಳು ಎಲ್ಲವನ್ನು ಬಗೆಹರಿಸ್ಲಿಕ್ಕೆ ಆಗಲ್ಲ, ನಾನು ಕೂಡ ಒಪ್ತೀನಿ. ಇವತ್ತು ಭಾಳಷ್ಟು ಹೆಚ್ಚು ಮಳೆ ಗಾಳಿ ಇರೋದು. ಆದರೆ ಜನರಿಗೆ ಫೋನ್ ತಗೋಬೇಕು. ಈ ಜನ ಫೋನ್ ಮಾಡಿದಾಗ ನಾನೇ ತಗೊಳ್ತೀನಿ,
ನೋಟ್ ಮಾಡ್ಕೋಬೇಕು.
ನನಗಿಂತ ಏನು ನೀವು ಬಿಸಿ ಇರೋದಕ್ಕೆ ಸಾಧ್ಯನೇ ಇಲ್ಲ. ಒಂದು ದಿವಸಕ್ಕೆ ಮುನ್ನೂರು ನಾನ್ನೂರು ಫೋನ್ ಬಂದರೂ ಆಲ್ಮೋಸ್ಟ್ ಏಯ್ಟಿ percent ತಗೊಳ್ಳೋಂಥ ಪ್ರಯತ್ನ ಮಾಡ್ತೀನಿ.
ಸುರೇಶ, ಸರಿ ಆಯ್ತಾ? ಇದು ಎನ್ ಎಮ್ ಆರ್ request ಮಾಡಿದ್ದಾರೆ ಈಗ ವಿನಯ್ ಕುಮಾರ್ ಅವರು.
ಆಸ್ ಮಚ್ ಆಸ್ ಪಾಸಿಬಲ್ ಅವ್ರಿಗೆ ನೀವು ಫೋನಲ್ಲಿ ಇದ್ರ ಬಗ್ಗೆ ಅವ್ರಿಗೆ ಸಮಜಾಯಿಸಿ ಕೊಟ್ಟರೆ ಸಾಧಾರಣವಾಗಿ ಜನ ಒಪ್ತಾರೆ.
ಅಧ್ಯಕ್ಷರದ್ದು ಇವ್ರ ಹತ್ರ ಏನು ಪ್ರಾಬ್ಲಮ್ ಇವಾಗ ಅಲ್ಲಿ ಆಚೆ ಅದು ಸರ್.
ಆ ಕೆಲಸವನ್ನು ದಯವಿಟ್ಟು ಮಾಡಿ.
ಎಚ್ ಎನ್ ಆರ್ ಒಂದು ಪತ್ತು ನಿಮಿಷ ತಡೆಯಪ್ಪ.
ಮತ್ತು ಜನರಿಗೆ ಸ್ಪಂದನೆಯನ್ನು ಕೊಡುವಂಥದ್ದು ನಮ್ಮ ಕರ್ತವ್ಯ. ಈಗ ಮಳೆ ಇದೆ, ಹೆಚ್ಚು ಗಾಳಿ ಇದೆ, ಕೆಲವೊಮ್ಮೆ ನಾವು ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ಆಗಲ್ಲ, ಇದು ಕೂಡ ವಾಸ್ತವ.
ಓಕೆ ಓಕೆ.
ಆದರೆ ಅದನ್ನು ಹೇಳ್ಬೇಕು, ನೇರವಾಗಿ ನೇರವಾಗಿ ಹೇಳಿ ಬಗೆಹರಿಸ್ಬೇಕು. ನಾನು ತಮ್ಮಲ್ಲೇನು ಮನವಿ ಏನು ಮಾಡ್ತೀನಿ ಅಂದರೆ, ತಾವೆಲ್ಲ ಕೂಡ ನಾಗರಿಕರಾಗಿ ಇವತ್ತು ಇರುವಂಥ ಮಳೆ ಪರಿಸ್ಥಿತಿ, ಗಾಳಿ ಪರಿಸ್ಥಿತಿಯನ್ನು ಕೂಡ ತಾವು ತಿಳ್ಕೋಬೇಕು. ದಿವಸಕ್ಕೆ ಮೂವತ್ತು ಕಂಬಗಳನ್ನ ಹಾಕ್ಬೋದು ಅಂತ ಹೇಳ್ತಾ ಇದ್ದಾರೆ ಇರೋ ನಮ್ಮ ಹಂತದಲ್ಲಿರುವಂಥ ಶಕ್ತಿ. ಮುನ್ನೂರು ಕಂಬ ಒಂದು ದಿವ್ಸಕ್ಕೆ ಬಿದ್ದೋದ್ರೆ ಏನು ಮಾಡೋದು?
ಅದರಿಂದ ಇಲ್ಲಿ ಗುಡ್ಡಗಾಡು ಪ್ರದೇಶ, ಕೆಲವು ಸಮಸ್ಯೆಗಳನ್ನು ನಾವು ಸಹಜವಾಗಿ ಅರ್ಥ ಮಾಡ್ಕೋಬೇಕು. ಕೊಡಗಿನಲ್ಲಿ ಇವತ್ತು ವಿದ್ಯುತ್ ಶಕ್ತಿ ಕಂಬಗಳು ಎರಡು ಸಾವಿರದ ಮುನ್ನೂರ ಹದಿನೆಂಟು ಬಿದ್ದಿದೆ. ಹೆಂಗೆ ಸರಿ ಮಾಡೋದು? ಎರಡು ಸಾವಿರದ ಮುನ್ನೂರ ಹದಿನೆಂಟು ಕಂಬಗಳು ಗಾಳಿ ಮಳೆಗೆ ಬಿದ್ದಿದೆ, ಹೆಚ್ಚು ಗಾಳಿ ಆಗಿದೆ.
ಅದು ವೈರು ಅದ್ರದ್ದು ವೈರು ಹೋಗ್ಬಿಡ್ತವೆ.
ಅದ್ರ ಜೊತೆಗೆ ಬರೀ ಒಂದು ಕಂಬದ ಲೆಕ್ಕ ತಗೊಳಕ್ಕಾಗಲ್ಲ.
ವೈರು
ಕಂಬ ಒಂದು ಬಿದ್ದರೆ ವಯರ್ ಅಲ್ಲಿವರೆಗೂ ಕಟ್ಟಾಗ್ತದೆ. ಇದನ್ನ ಮನಸ್ತಾಪನೆ ಮಾಡ್ಬೇಕಂದ್ರೆ ನಾನೇ ದಾರಿಯುತಕ್ಕೆ ಬಂದಾಗಲೂ ಕೂಡ ಎರಡು ಮೂರು ಕಡೆ ಮಾಡ್ತಾ ಇದ್ವಿ, ಕೆಲಸ ಮಾಡ್ತಾ ಇದ್ವಿ.
ನೀವು ಸೆಂಟ್ರಿಗೆ.
ಆದರೂ ನಿಮಗೆ ವಿದ್ಯುತ್ ಶಕ್ತಿ, ಕುಡಿಯೋ ನೀರು ಇಂಥದ್ದನ್ನ ಕೊಡಲಿಕ್ಕೆ ಬದ್ಧರಾಗಿ ನಾವು ಕೆಲಸ ಮಾಡಬೇಕು. ಅದ್ರ ಬಗ್ಗೆ ಎರಡನೇ ಮಾತಿಲ್ಲ. ಆ ಕೆಲಸವನ್ನು ನಾವು ಮಾಡ್ತೀವಿ. ಆದಷ್ಟು ಬೇಗ ಈ ಒಂದು ಪರಿಹಾರ ಏನಿದೆ, ಹೊಸ ಟ್ರಾನ್ಸ್ಫಾರ್ಮರ್ ತರುವಂಥದ್ದನ್ನು ಅದನ್ನು ನಾನು ಮಾಡ್ತೀನಿ. ಅದು ಹದಿನೈದು ದಿವಸದೊಳಗಡೆ ಪುನಃ ಅವರೇನು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಹತ್ರ ಇದೆ, ಸ್ಯಾಂಕ್ಷನ್ ಆಗಿದ ತಕ್ಷಣ ಅವ್ರು
ಸ್ಯಾಂಕ್ಷನ್ ಆದ ತಕ್ಷಣ ನಾವು ಮಾಡ್ಕೊಡ್ತೀವಿ ಸರ್. ತ್ರೀ ಡೇಸ್ ಮಾಡ್ತೀವಿ.
ಮಾತಾಡ್ತೀನಿ ಸರ್, ಮಾತಾಡ್ತೀನಿ.
ಮಾಡಿಕೊಡ್ತಾರೆ. ಸ್ಯಾಂಕ್ಷನ್ ಮಾಡಿಸುವಂಥ ಕೆಲಸವನ್ನು ನಾನು ಮಾಡ್ತೀನಿ.
ನಾವು ನೀವು ಬೇಕಾದ್ರೆ ಒಂದಿನ ಅಲ್ಲಿ ಹೋಗಿ ಬನ್ನಿ.
ಶಾಶ್ವತ ಪರಿಹಾರಕ್ಕೆ.
ಈ ಸಂದರ್ಭ ಮಡಿಕೇರಿ ತಹಶೀಲ್ದಾರ್ ಪ್ರವೀಣ್, ಕೆಇಬಿ, ಪಿಡಬ್ಲ್ಯೂಡಿ ಇಂಜಿನಿಯರ್ಗಳು, ಕಂದಾಯಾಧಿಕಾರಿಗಳು, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಧರ್ಮಜ ಉತ್ತಪ್ಪ, ನಾಪೋಕ್ಲು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಇಸ್ಮಾಯಿಲ್, ಪಂಚಾಯತ್ ರಾಜ್ ಸಂಘಟನೆಯ ಜಿಲ್ಲಾಧ್ಯಕ್ಷ ತೆನ್ನೀರ ಮೈನಾ, ಸಾಮಾಜಿಕ ಜಾಲತಾಣ ಅಧ್ಯಕ್ಷ ಹೊಸೂರು ಸೂರಜ್ ಸೇರಿದಂತೆ ಮತ್ತಿತರರು ಇದ್ದರು.